ರಾಷ್ಟ್ರಪತಿ ಸೇವಾ ಪದಕ ಪ್ರಶಸ್ತಿಗೆ ಆಯ್ಕೆ ಹಿನ್ನೆಲೆ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರಿಗೆ ಸನ್ಮಾನ. ರಾಷ್ಟ್ರಪತಿ ಸೇವಾ ಪದಕ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಚಿಂತಾಮಣಿ ಪೊಲೀಸ್ ಇಲಾಖೆ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರನ್ನ ತಾಲೂಕು ಸರ್ಕಾರಿ ನೌಕರರ ಸಂಘದ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಚಿಂತಾಮಣಿ ನಗರದ ರಾಜ್ಯ ಸರ್ಕಾರಿ ನೌಕರರ ಭವನದಲ್ಲಿ ತಾಲೂಕು ಸಂಘದ ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಮುರಳೀಧರ್ ಅವರನ್ನ ಆತ್ಮೀಯವಾಗಿ ಸನ್ಮಾನಿಸಿ ಅವರ ಸೇವೆಯನ್ನ ಗುರುತಿಸಿ ರಾಷ್ಟ್ರಮಟ್ಟದ ಪ್ರಶಸ್ತಿ ಲಭಿಸಿರುವುದು ಸೇವೆಗೆ ಸಿಕ್ಕ ಗೌರವವಾಗಿದ್ದು, ಈ ವೇಳೆ ಅವರನ್ನ ಆತ್ಮೀಯವಾಗಿ ಸನ್ಮಾನಿಸಲಾಗುತ್ತಿರುವುದು ಅಧ್ಯಕ್ಷ ಡಾಕ್ಟರ್ ಮುನಿರೆಡ್ಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಿವೈಎಸ್ಪಿ ಮುರಳೀಧರ್, ತನ್ನನ್ನು ಆಹ್ವಾನಿಸಿ ಆತ್ಮೀಯವಾಗಿ ಸನ್ಮಾನಿಸಿದ್ದಕ್ಕೆ ನೌಕರರ ಸಂಘದ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷ ಜನಾರ್ದನ, ಕಾರ್ಯಾಧ್ಯಕ್ಷ ರೆಡ್ಡಪ್ಪ, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ರಾವಣಪ್ಪ, ಗೃಹ ನಿರ್ಮಾಣ ಮಂಡಳಿಯ ಅಧ್ಯಕ್ಷ ಪ್ರಕಾಶ್ ರೆಡ್ಡಿ, ಕೃಷಿ ಇಲಾಖೆ ಶಿವಾನಂದ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ರವಿಕುಮಾರ್, NKS TV4 news, Chintamani.
ಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲೆಯಿಂದ ಕೀರ್ತಿ ಕಳೆ ಇದು ರಾಷ್ಟ್ರಪತಿ ಪದಕ ಗಳಿಸಿರ್ತಕ್ಕಂಥದ್ದು ನಮ್ಮ ಚಿಂತಾಮಣಿಗೆ ಹೆಮ್ಮೆ. ಅದೇ ರೀತಿ ಇದು ಅವರಿಗೆ ಪ್ರಾರಂಭ. ಮುಂದೆ ನೂರಾರು ಪದಕಗಳು ಗಳಿಸಿ ನಾವೆಲ್ಲ ಕೂಡ ಹೆಮ್ಮೆ ಪಡುವಂತೆ ಸದ್ಗುರು ತಾತನವರಿಗೆ ಅವರಿಗೆ ಆಶೀರ್ವದಿಸಲಿ ಅಂತ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ತಾತನವರು ಬೇಡ್ತಾರೆ.
ಸಂದರ್ಭದಲ್ಲಿ ನನಗೆ ಕರೆದು ಸನ್ಮಾನ ಮಾಡಿದ ಚಿಂತಾಮಣಿ ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಮುನ್ರೆಡ್ಡಿಯವರು ಮತ್ತು ಎಲ್ಲ ಪದಾಧಿಕಾರಿಗಳು, ನನ್ನ ಸಹೋದ್ಯೋಗಿ ಮಿತ್ರರು, ಪ್ರತ್ಯೇಕವಾಗಿ ನನ್ನ ಪತ್ರಿಕಾ ಮಿತ್ರರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ರಾಷ್ಟ್ರಪತಿ ಪದಕ ನನ್ನ ತಂದೆ ತಾಯಿಯ ಆಶೀರ್ವಾದದಿಂದ, ನನ್ನ ಮೇಲಧಿಕಾರಿಗಳ ಸಪೋರ್ಟಿಂದ, ನಿಮ್ಮ ಎಲ್ಲ ಹಿತೈಷಿಗಳ ಅಭಿಲಾಷೆಯಿಂದ ನಾನು ಪಡೆದಿರುತ್ತೇನೆ. ಈ ಪದಕ ಬಂದ ಮೇಲೆ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಯಾವುದೇ ವಿಷಯದಲ್ಲಾದರೂ ಮತ್ತೆ ಕಂಪೇರ್ ಮಾಡೋದಾಗಲಿ, ಅದಾದರೂ ಇನ್ನೂ ಹೆಚ್ಚಿನ ಜವಾಬ್ದಾರಿಯಿಂದ ಇನ್ನೂ ಚಿಂತಾಮಣಿಯಲ್ಲಿ ಲಾ ಆ್ಯಂಡ್ ಆರ್ಡರ್ ಮೇಂಟೆನೆನ್ಸ್ ಆಗಲಿ, ಇನ್ನೂ ಕ್ರೈಮ್ ಪ್ರಿವೆನ್ಷನ್ ಆಗಲಿ, ಕ್ರೈಮ್ ಡಿಟೆಕ್ಷನ್ ಆಗಲಿ ಮಾಡಬೇಕಂತ ಅಭಿಲಾಷೆ ಇದೆ. ಇನ್ನೂ ಜವಾಬ್ದಾರಿಯಿಂದ ಈ ನಿಮ್ಮ ಎಲ್ಲರ ಸಹಕಾರ, ಹಿತೈಷಿಗಳ ಸಹಕಾರದಿಂದ ಹೆಚ್ಚಿನ ಕರ್ತವ್ಯ ನಿರ್ವಹಿಸೋಕ್ಕೆ ನೀವೆಲ್ಲರ ಸಪೋರ್ಟ್ ಬೇಕಂತ ನಾನು ನಿಮಗೆ ಈ ಮೂಲಕ ಕೇಳ್ಕೊಳ್ತೇನೆ. Thank.